ವಿಧಾನ ಪರಿಷತ್ ಸದಸ್ಯರಾದ ಬಿಕೆ ಹರಿಪ್ರಸಾದ್ ಅವರು ಇವತ್ತು ಮಂಗಳೂರಿಗೆ ಬಂದಿದ್ದಾರೆ. ಸರ್, ಇವತ್ತು ಮಂಗಳೂರಿಗೆ ನೀವು ಭೇಟಿ ನೀಡಿದ್ದೀರಿ, ಅದರ ಹಿಂದಿನ ಕಾರಣ ಏನು?
ಕಾರಣ ಇಷ್ಟೇ, ಡಿಸೆಂಬರ್ ತಿಂಗಳಲ್ಲಿ Mangalore ವಿಶ್ವವಿದ್ಯಾನಿಲಯದ ನಾರಾಯಣ್ ಗುರು ಅಧ್ಯಯನ ಪೀಠದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅದರ ಪೂರ್ವಭಾವಿ ಸಭೆಗಾಗಿ ಇಲ್ಲಿ ಬಂದಿದ್ದೀನಿ. ಅದೇ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಮತ್ತು ನಾರಾಯಣ್ ಗುರುಗಳ ಒಂದು ಸಂವಾದ ಆಗಿ ಈಗ ನೂರು ನೂರ ವರ್ಷ ನೂರು ವರ್ಷ ಕಳೆದಿದೆ. ಆ ಸಂವಾದದ ವಿಚಾರದಲ್ಲೂ ಸಹ ಒಂದು ಸಂಕೀರ್ಣ. ಅದಾದ ನಂತರ ನಾರಾಯಣ್ ಗುರುಗಳ ಸಮಾಧಿ ಹಾಗೂ ನೂರು ವರ್ಷ ಆಗ್ತಾ ಇದೆ, ತೊಂಬತ್ತೆಂಟಾಗಿದೆ. ನೂರನೇ ವರ್ಷಕ್ಕೆ ಕಾಲಿಡುವ ಸಂದರ್ಭದಲ್ಲಿ ಅದೊಂದು ಕಾರ್ಯಕ್ರಮ ಮತ್ತು ನಾರಾಯಣ್ ಗುರುಗಳ ಸರ್ವಮತ ಸಮ್ಮೇಳನ ಒಂದು ಆಗ್ತಕ್ಕಂಥದ್ದು. ಅದರ ಜೊತೆಗೆ ಶಿವಗಿರಿ ಆಶ್ರಮದ ಒಂದು ಮಠಕ್ಕೆ ಒಂದು ಸ್ಥಾನಮಾನ ಸಿಗಬೇಕು ಅಂತೇಳಿ ಒಂದು ಆಶಯ ಗುರುಗಳದಿದೆ. ಅದನ್ನು ಪೂರ್ಣಗೊಳಿಸ್ಲಿಕ್ಕೆ ಒಂದು ಪ್ರಯತ್ನ ಅಷ್ಟೆ.
ಸರ್, ಇದೀಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಎಂಬಂತ ಊಹಾಪೋಹ ಇರುವಂಥದ್ದು, ಅದರ ಬಗ್ಗೆ ಅದು ನಿಜನಾ ಅಥವಾ ಏನಾದರೂ?
ಹೂವ ಪೋಹ ಅಂತಾನೆ ಇರಲಿ ಬಿಡಿ, ಒಳ್ಳೇದು ಅಷ್ಟೇ.
ಸರ್, ಈಗ ಕಾಗೇರಿಯವರು ಜನಗಣಮನವನ್ನ ಆ, ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಈ ಕುರಿತು ನೀವೇನು ಅಭಿಪ್ರಾಯ?
ಅದೇನು ಹೊಸದೇನಲ್ಲ, ಬ್ರಿಟಿಷರ ಬಗ್ಗೆ ಕ್ಷಮಾಪಣೆ ಪತ್ರ ಬರ್ಕೊಟ್ಟಿರೋದು RSS ಅವರು, ಸಾವರ್ಕರ್ ಅವರು. ಬ್ರಿಟಿಷರ ಜೊತೆ ಸೇರಿಕೊಂಡು ಸ್ವತಂತ್ರ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಪ್ರಯತ್ನ ಮಾಡಿದವರು ಇವರು. ಬ್ರಿಟಿಷರ ಏಜೆಂಟಲ್ಲಿ ಈ ಬಾಯಿ ಬರುತ್ತೆ ಅಂದರೆ ಇವರು ರಾಷ್ಟ್ರದ್ರೋಹಿಗಳೇ ಆ ಭಾಷೆಗಳು ಹೇಳೋಕ್ಕಾಗುತ್ತೆ, ರಾಷ್ಟ್ರಗೀತೆ ಅಲ್ಲ ಅಂತ ಹೇಳಲಿಕ್ಕೆ.
ಸರ್, ಇದೀಗ ರಾಜ್ಯದಲ್ಲಿ RSS ಬ್ಯಾನ್ ಆಗಬೇಕೆಂಬ ವಿಚಾರ ಇರುವಂಥದ್ದು, RSS ಬ್ಯಾನ್ ಆಗಬೇಕು, ಈ ವಿಚಾರದಲ್ಲಿ ನೀವೇನು ಹೇಳ್ತೀರಾ?
ಆ ವಿಚಾರ ಬೇರೆ, ಅದು ಕಾನೂನಿನ ಚೌಕಟ್ಟಿನಲ್ಲಿ ಬರಬೇಕು ಅನ್ನೋ ವಿಚಾರ. ರಿಜಿಸ್ಟರ್ ಆಗಬೇಕು. ಅವ್ರು ಎನ್ ಜಿ ಒ, ಪ್ರಪಂಚದಲ್ಲೇ ದೊಡ್ಡ ಎನ್ ಜಿ ಒ ಅಂತಾರಲ್ಲ, ಅದಕ್ಕೆ ರಿಜಿಸ್ಟರ್ ನೋಂದಣಿ ಮಾಡಿಸ್ಕೊಂಡಾಗ ಮಾತ್ರ ಅದಕ್ಕೆ ಅಧಿಕೃತವಾದ ಮನ್ನಣೆ ಸಿಗುತ್ತೆ. ಸಂವಿಧಾನ ವಿರುದ್ಧ ಹೋಗೋಕ್ಕಾಗೋದಿಲ್ಲ ಅನ್ನೋ ವಿಚಾರ.
ಸರ್, ಈಗ rahul gandhi ಅವರು ನಿನ್ನೆ ಮತಗಳ್ಳತನ ಬಗ್ಗೆ ಒಂದು ಆ, ಮಾಹಿತಿಯನ್ನು ನೀಡಿದ್ರು, ಹೇಳಿಕೆ, ಇದರ ಬಗ್ಗೆ ನೀವೇನು ಹೇಳ್ತೀರಾ?
ಮತ ಮೊದಲು ಎಮ್ ಎಲ್ ಎಗಳನ್ನ ಕಳ್ತನ ಮಾಡ್ತಾಯಿದ್ರು, ಈಗ ಮತ ಕಳ್ಳತನಕ್ಕೆ ಕೈ ಹಾಕ್ಬಿಟ್ಟು ಸರ್ಕಾರಗಳನ್ನು ಬರ ಬರದೇ ರೀತಿ ಮಾಡ್ತಾ ಇದ್ದಾರೆ. ಇದು ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಮತ್ತು ದುರ್ಬಲ ವರ್ಗದವರಿಗೆ ಸ್ವತಂತ್ರದ ಆಶಯಗಳನ್ನು ಯಾವುದೇ ರೀತಿಗೆ ಬರಬಾರ್ದು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಸರ್, ಇದೀಗ Dakshina kannada ಜಿಲ್ಲೆಯಲ್ಲಿ ಆ, ಮುಖ್ಯವಾಗಿ ಅಪರಾಧ ಚಟುವಟಿಕೆ ನೂತನ ಎಸ್ ಪಿ ಕಮಿಷನರ್ ಬಂದ ನಂತರ ಕಮ್ಮಿ ಆಗಿರುವಂಥದ್ದು. ಇದೀಗ ಆ, Dakshina kannada ಜಿಲ್ಲೆಯನ್ನು ನೋಡಿದಾಗ ಯಾವ ರೀತಿ ಕಾನೂನನ್ನು ಕಾಪಾಡಿದ್ದೀರಿ ಅಂತ?
ದಕ್ಷ ಆಡಳಿತಗಾರರು, ದಕ್ಷ ಪೊಲೀಸ್ ಆಫೀಸರ್ಗಳು ಬಂದಿದ್ದಾರೆ. ಅದು ಎಲ್ಲವೂ ಸಹ ಶಾಂತಿ ರೀತಿಯಿಂದ ಇದೆ.
ಸರ್, ಇದೀಗ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಆ, ದ್ವೇಷ ಭಾಷಣ ಮಾಡಿದ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಎಫ್ I R ಆಗಿದೆ. ಆ, ವಿಚಾರಣೆ ಕೂಡ ನಿನ್ನೆ ಹಾಜರಾಗಿದ್ದಾರೆ. ಆ, ಸಾರ್ವಜನಿಕ ವಲಯದಲ್ಲಿ ಒಂದು ಪ್ರಶ್ನೆ ಅಂದ್ರೆ ಯಾಕೆ ಅವರನ್ನು ಅರೆಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ?
ಕಾನೂನು ಚೌಕಟ್ಟದಲ್ಲಿ ಕ್ರಮ ತೆಗೆದುಕೊಳ್ಳೋದು ಅಧಿಕಾರಿಗಳಿಗೆ ಗೊತ್ತು, ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅವ್ರು ತಗೊಳ್ತಾರೆ.
Okay sir, thank you. ಇದು congress ಪಕ್ಷದ ಹಿರಿಯ ಮುಖಂಡರಾದ ಹಾಗೂ M L C B K Hariprasad ಅವರ ಮಾತು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ Shamsheer Budoli, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.